ನೋಡೋಕೆ ಚೆನ್ನಾಗಿರೋ ಹೆಣ್ಣು ಮಕ್ಕಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ ಆಗ್ಬೇಕು ಅಂತ ಬರ್ತಿದ್ದಂತೆ ಅವರ ಅಮಾಯಕತೆಯನ್ನ ಬಳಸಿಕೊಳ್ಳೋ ಕೆಲವರು ಅವರ ಅವಶ್ಯಕತೆಗೆ ತಕ್ಕಂತ ಅವರನ್ನ ಬಳಸಿಕೊಂಡು ಬಿಡ್ತಾರೆ. ಇದೇ ರೀತಿಯ ಒಂದು ಕಥೆಯನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದ ರಮೇಶ್ ಶಂಕರ್ ಎಂಬಾತ ಸಿನಿಮಾ ಡೈರೆಕ್ಟರ್ ಆಗ್ಬೇಕು ಅಂತ ಹಳ್ಳಿಯಿಂದ ಬಂದಿದ್ದ. ಸರಿಯಾದ ಟ್ಯಾಲೆಂಟ್ ಇಲ್ಲದೆ ಇದ್ರೂ ಮೋಹದಲ್ಲಿ ಬದುಕೋದೆ ಸಿನಿಮಾದವರ ಶೋಕಿಯಾಗಿರುತ್ತೆ. ಇದು ಕೆಲವರ ದುರಾಭ್ಯಾಸವೂ ಆಗಿರುತ್ತೆ. ಈ ರಮೇಶ್ ಕೂಡ ಅದೇ ಗುಂಪಿಗೆ ಸೇರಿದವನು. ಆದ್ರೆ ಅದನ್ನೇ ಫ್ಯಾಷನ್ ಹಾಗೂ ಪ್ಯಾಷನ್ ಅನ್ಕೊಂಡೆ ಇವನು ಕಾಲ ಕಳೀತಾ ಇದ್ದ. ತಲೆಯಲ್ಲಿ ನಯಾ ಪೈಸೆ ಟ್ಯಾಲೆಂಟ್ ಇಲ್ಲದಿದ್ರು ಟ್ಯಾಲೆಂಟ್ ಏಜೆನ್ಸಿ ಅಂತ ಒಂದು ಫಿಲಂ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನ ಮಾಡ್ಕೊಂಡಿದ್ದ. ಇವನಿಗೆ ಸಿನಿಮಾ ರಂಗದಲ್ಲಿ ಕೆಲವರ ಪರಿಚಯವಿತ್ತು. ಕೆಲ ನಿರ್ಮಾಪಕರು ಇವನಿಗೆ ಗೊತ್ತಿದ್ರು. ಆ ಪರಿಚಯವನ್ನ ಉಪಯೋಗಿಸಿಕೊಂಡು ಚೆನ್ನಾಗಿರೋ ಹುಡುಗಿಯರಿಗೆ ಸಿನಿಮಾ ಆಸೆ ತೋರಿಸಿ ಅವರ ಜೊತೆ ಮೊದಲಿಗೆ ಕಮಿಟ್ಮೆಂಟ್ ನ ಕೇಳ್ತಿದ್ದ. ಸಿನಿಮಾ ರಂಗದಲ್ಲಿ ಕಮಿಟ್ಮೆಂಟ್ ಅಂದ್ರೆ ಪಕ್ಕದಲ್ಲಿ ಮಲಗೋದು ಅಂತ ಅರ್ಥ. ಹೀಗೆ ಚಾನ್ಸ್ ಕೇಳ್ಕೊಂಡು ಬಂದ ಕೆಲವರನ್ನ ದೈಹಿಕವಾಗಿ ಬಳಸಿಕೊಂಡು ಜೊತೆಗೆ ಅವರ ಹತ್ರನೇ ಹಣನು ತಗೊಳ್ತಿದ್ದ. ಹದಿನಾರರಿಂದ ಇಪ್ಪತ್ತು ವರ್ಷದೊಳಗಿನ ಹುಡುಗಿಯರೇ ಹೆಚ್ಚು ಸಿನಿಮಾ ಹುಚ್ಚು ಬೆಳೆಸಿಕೊಂಡು ಚೆನ್ನೈಗೆ ಬರ್ತಾರೆ ಅಂತ ಇವನು ಟಿ ನಗರದಿಂದ ಚೆನ್ನೈನ ಫಿಲಂ ಸ್ಟುಡಿಯೋಗಳವರೆಗೂ ಯಾರು ಸಿಗ್ತಾರೆ ಅಂತ ಕಾದು ಕೂತಿರ್ತಿದ್ದ. ಹೀಗೆ ಕಡಿಮೆ ಅಂದ್ರು ದಿನಕ್ಕೆ ಇಬ್ಬರು ಅಥವಾ ಮೂವರಾದ್ರೂ ಇವನ ಬಲೆಗೆ ಬೀಳ್ತಿದ್ರು. ಇವನ ಮಾತುಗಳನ್ನ ಬೇಗ ನಂಬಿ ಬಿಡ್ತಿದ್ರು. ಅವರ ಹತ್ರ ಫೋಟೋಗಳನ್ನ ತಗೊಳ್ತಾ ಐದು ಹತ್ತು ಸಾವಿರ ಅಂತೆಲ್ಲ ಅವರ ಹತ್ರನೇ ದುಡ್ಡು ಕಿತ್ಕೊಳ್ತಿದ್ದ. ಆಕ್ಟಿಂಗ್ ನ ಇನ್ನಷ್ಟು ಚೆನ್ನಾಗಿ ಮಾಡುವಂತೆ ಹೇಳಿ ಅವರನ್ನ ತನ್ನ ಸ್ಟುಡಿಯೋಗೆ ಕರೆಸಿಕೊಳ್ತಿದ್ದ. ಯಾಕಂದ್ರೆ ಸಣ್ಣ ಸಣ್ಣ ಸೀನ್ಗಳನ್ನ ಮಾಡಿದ್ರೆ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ಗಳು ಹತ್ರಕ್ಕೂ ಸೇರ್ಸೋದಿಲ್ಲ ಅಂತ ಹೆದರಿಸ್ತಿದ್ದ. ಇದರಿಂದ ಹೆದರ್ತಿದ್ದ ಹುಡುಗಿಯರು ಇವನ ಸ್ಟುಡಿಯೋದಲ್ಲೇ ಇವನ ಹತ್ರ ಟ್ರೈನಿಂಗ್ ನ ತಗೊಳ್ತಾ ಇದ್ರು. ಜೊತೆಗೆ ದುಡ್ಡನ್ನು ಕೊಡ್ತಿದ್ರು. ಇವನು ಸಹ ಅವರ ಹತ್ರ ಎಷ್ಟು ಬರುತ್ತೋ ಅಷ್ಟನ್ನ ಕಿತ್ಕೊಂಡು ನಡು ನೀರಲ್ಲಿ ಕೈ ಬಿಡ್ತಿದ್ದ. ಹುಡುಗಿಯರು ಹೇಗೆ ಅಂತ ನೋಡ್ಕೊಂಡು ಮೊದಲು ಅವರ ಹತ್ರ ಇರೋ ದುಡ್ಡಿಗೆ ಕೈ ಹಾಕ್ತಿದ್ದ. ಇವನು ಅವರು ಸ್ವಲ್ಪ ಬಗ್ತಾರೆ ಅಂತ ಗೊತ್ತಾಗ್ತಿದ್ದಂತೆ ಅವರ ಶೀಲವನ್ನು ದೋಚಿ ಬಿಡ್ತಿದ್ದ. ಹೀಗೆ ಶೀಲದ ಜೊತೆಗೆ ಹಣವನ್ನ ಸಹ ಅದೆಷ್ಟೋ ಹುಡುಗಿಯರು ಕಳ್ಕೊಂಡಿದ್ರು. ಆಕ್ಟಿಂಗ್ ಹೇಳ್ಕೊಡ್ತೀನಿ ಅಂತ ಹೇಳಿ ತನ್ನೊಂದಿಗೆ ಮಲಗುವಂತೆ ಹುಡುಗಿಯರನ್ನ ಸತಾಯಿಸ್ತಿದ್ದ. ಇದೆಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾಮನ್. ಯಾವುದೇ ಡೈರೆಕ್ಟರ್ ಅಥವಾ ಪ್ರೊಡ್ಯೂಸರ್ ಜೊತೆ ಮಲಗದೆ ಅವರು ಚಾನ್ಸ್ ಕೊಡೋದಿಲ್ಲ. ಹಾಗೆ ಮಲಗಿದವರೆಲ್ಲ ಇವತ್ತು ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ದಾರೆ ಅಂತ ಬೇರೆ ಅವರ ಮೈಂಡ್ ನ ವಾಶ್ ಮಾಡ್ತಿದ್ದ. ಅಲ್ಲದೆ ನಿಮಗೆ ಅವಕಾಶ ಸಿಗ್ಬೇಕು ಅಂದ್ರೆ ಬಾ, ಇಲ್ಲದಿದ್ರೆ ನಾನು ಕೆಲವೊಂದಷ್ಟು ಜನರ ನಂಬರ್ಗಳನ್ನ ಕೊಡ್ತೀನಿ, ನೀವು ಹೋಗಿ ಟ್ರೈ ಮಾಡಿ ಅಂತ ಹೇಳ್ತಿದ್ದ. ಹೀಗೆ ಬಂದವರ ಹತ್ರ ಮೊದಲು ಹಣ, ನಂತರ ಅವಕಾಶ ಅಂತ ಹೇಳ್ತಿದ್ದವನು ಸ್ಟುಡಿಯೋಗೆ ಹೊಂದಿಕೊಂಡಿದ್ದ ರೂಮ್ನಲ್ಲೇ ಅವರ ಶೀಲವನ್ನ ಕೆಡಿಸಿ ಬಿಡ್ತಿದ್ದ.
ಚೆನ್ನೈನಲ್ಲಿ ಏನೊಂದು ಗೊತ್ತಿಲ್ಲದೆ ಸಿನಿಮಾ ಕನಸು ಕಾಣ್ತಾ ಬರೋ ಹುಡುಗಿಯರೇ ಇವನ ಟಾರ್ಗೆಟ್ ಆಗಿದ್ರು. ಅಲ್ಲಿ ಇಲ್ಲಿ ಹಣ ಕೊಟ್ಟು ಯಾಕಿರ್ತೀರಾ, ಫ್ರೀಯಾಗಿ ನನ್ನ ಜೊತೆಯಲ್ಲೇ ಇರುವಂತೆ ಹೇಳಿ ಸುಮಾರು ಎಂಟಕ್ಕೂ ಹೆಚ್ಚು ಯುವತಿಯರ ಜೊತೆ ಇವನು ರೂಮ್ನ ಜೊತೆಗೆ ಮಂಚವನ್ನು ಹಂಚಿಕೊಂಡಿದ್ದ. ಹೀಗೆ ಸಿಗೋರ ಜೊತೆ ಯಾವಾಗ ಬೇಕಾದರೂ ಎಂಜಾಯ್ ಮಾಡಬಹುದು ಅನ್ನೋದು ಇವನ ಪ್ಲಾನ್ ಕೂಡ ಆಗಿತ್ತು. ಚೆನ್ನೈಗೆ ಬರೋ ಕೆಲವೊಂದಷ್ಟು ಹುಡುಗಿಯರು ಸಿನಿಮಾ ಚಾನ್ಸ್ಗೋಸ್ಕರ ಬರ್ತಿದ್ದಂತೆ ಗೊತ್ತಿರುವವರು ಮೊದಲು ಈ ರಮೇಶ್ ಬಗ್ಗೆ ಹೇಳ್ತಿದ್ರು. ಟ್ಯಾಲೆಂಟ್ ಏಜೆನ್ಸಿ ಅಂತ ಒಂದಿದ್ದು ಅಲ್ಲಿಗೆ ಮಾತ್ರ ಹೋಗ್ಬೇಡಿ ಅಂತ ಎಚ್ಚರಿಸ್ತಿದ್ರು. ಇವನು ಮಾಡಿದ ಮೋಸಕ್ಕೆ ಸಿನಿಮಾ ಇಂಡಸ್ಟ್ರಿಯ ಸಹವಾಸವೇ ಬೇಡ ಅಂತ ವಾಪಸ್ ಹೋದವರು ಅದೆಷ್ಟೋ ಹುಡುಗಿಯರಿದ್ದಾರೆ. ಇನ್ನು ಯುವಕರಾದ್ರೆ ಅವರ ಹತ್ರ ಆದಷ್ಟು ಹಣವನ್ನ ಫೀಸ್ ರೂಪದಲ್ಲಿ ವಸೂಲಿ ಮಾಡಿ ತನಗೆ ತಿಳಿದ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಕಾಲ್ ಮಾಡಿ ಜೂನಿಯರ್ ಆರ್ಟಿಸ್ಟ್ ಮಾಡುವಂತೆ ಹೇಳಿ ಕಳಿಸ್ತಿದ್ದ. ಹೀಗೆ ಒಮ್ಮೆ ಅದೇ ರೀತಿ ಮಧ್ಯಮ ವರ್ಗದ ಹುಡುಗಿ ರಮೇಶ್ ಹತ್ರ ಬಂದಿದ್ಲು. ಆಕೆ ನೋಡೋಕೆ ತುಂಬಾ ಚೆನ್ನಾಗಿದ್ಲು, ಒಳ್ಳೆ ಟ್ಯಾಲೆಂಟ್ ಇರೋ ಹುಡುಗಿಯಾಗಿದ್ದು ಹೀರೋಯಿನ್ ಆಗ್ಬೇಕು ಅಂತಾನೆ ಬಂದಿದ್ಲು. ಅವಳ ಹತ್ರ ದುಡ್ಡಿದೆ ಅಂತ ಇವನಿಗೆ ಗೊತ್ತಾಗಿದ್ದೇ ತಡ ಸ್ವತಃ ಅವನೇ ಡೈರೆಕ್ಷನ್ ಮಾಡೋದಾಗಿ ಹೇಳಿ ಒಂದು ಕಥೆಯನ್ನು ಬರ್ಕೊಂಡಿದ್ದ. ನಿನ್ನೆ ಹೀರೋಯಿನ್ ಮಾಡ್ತೀನಿ ಅಂತ ನಂಬಿಸಿ ಅವಳನ್ನು ತನ್ನ ಬಲೆಗೆ ಬೀಳಿಸಿಕೊಂಡಿದ್ದ. ಇನ್ನೊಂದು ದುರಂತ ಅಂದ್ರೆ ಸಿನಿಮಾ ಹೀರೋಯಿನ್ ಮಾಡ್ತೀನಿ ಅಂತ ಹೇಳಿ ಇವಳನ್ನ ಮದುವೆ ಕೂಡ ಆಗಿದ್ದ. ಒಂದು ವರ್ಷದ ನಂತರ ಅವಳನ್ನೇ ಹೀರೋಯಿನ್ ಮಾಡಿ ಸಿನಿಮಾ ಕೂಡ ತೆಗೆಯೋಕೆ ಮುಂದಾಗಿದ್ದ. ಈ ಸಿನಿಮಾಗಾಗಿ ಆ ಹುಡುಗಿ ತನ್ನ ತಂದೆ ಮೇಲೆ ಒತ್ತಡ ಹೇರಿ ಇದ್ದ ಮೂರು ಎಕರೆ ಭೂಮಿಯನ್ನ ಮಾರಿಸಿ ಇವನ ಕೈಗೆ ದುಡ್ಡು ಕೊಟ್ಟಿದ್ಲು. ಅವಳ ಮನೆಗೆ ಹೋಗಿದ್ದ ಇವನು ಸಿನಿಮಾ ಸಕ್ಸಸ್ ಆದ್ರೆ ಹಾಕಿರೋ ಬಜೆಟ್ಗಿಂತ ನೂರರಷ್ಟು ಹೆಚ್ಚಿನ ಹಣ ಬರುತ್ತೆ ಅಂತ ಈಕೆಯ ಮುಗ್ಧ ಪೋಷಕರನ್ನ ಒಪ್ಪಿಸಿದ್ದ. ಮಗಳ ಭವಿಷ್ಯಕ್ಕಾಗಿ ಅಲ್ಲದೆ ಗಂಡನೇ ಹಣ ಕೇಳ್ತಿದ್ದಾನೆ ಅಂತ ಇದ್ದ ಜಮೀನು ಮಾರಿ ಹಣ ಕೊಟ್ಟಿದ್ರು. ಆದ್ರೆ ಆ ಸಿನಿಮಾ ಕೂಡ ಕಂಪ್ಲೀಟ್ ಆಗಿರ್ಲಿಲ್ಲ. ಇದರಿಂದ ತನ್ನ ಹೆತ್ತವರಿಗೆ ಮುಖ ತೋರಿಸೋಕೆ ಆಗದೆ ಆಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮನೆಯಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ಲು. ಆಕೆ ಆತ್ಮಹತ್ಯೆ ಮಾಡಿಕೊಳ್ತಿದ್ದಂತೆ ರಮೇಶ್ ಮತ್ತೆ ಏಜೆನ್ಸಿಯನ್ನ ಶುರು ಮಾಡಿ ಹಳೆ ಚಾಳಿಯನ್ನ ಮುಂದುವರೆಸಿದ್ದ. ಹುಡುಗಿಯರಿಗೆ ಸಿನಿಮಾ ಆಸೆ ತೋರಿಸಿ ತನ್ನ ಬುಟ್ಟಿಗೆ ಹಾಕೊಳ್ತಿದ್ದ. ಹೀಗೆ ಇವನು ಒಂದಲ್ಲ ಎರಡಲ್ಲ ಅಂತ ಏಳು ಮದುವೆಯಾಗಿದ್ದ. ಮದುವೆಯಾದ ಹುಡುಗಿಯರ ಹತ್ತಿರವಿರ್ತಿದ್ದ ಚಿನ್ನ ಮತ್ತು ಹಣವನ್ನು ತಗೊಂಡು ಉಡಾಯಿಸಿ ಬಿಡ್ತಿದ್ದ. ಅವರಲ್ಲಿ ಕೆಲವರು ತಮ್ಮ ತಂದೆ ತಾಯಿ ಜೊತೆ ಬಂದು ವಿಚಾರಿಸಿದ್ರೆ ಬೆದರಿಕೆ ಹಾಕಿ ಕಳಿಸ್ತಿದ್ದ. ಅವರಲ್ಲಿ ಅನೇಕರು ರಮೇಶ್ ಜೊತೆ ಜಗಳವಾಡಲು ಸಾಧ್ಯವಾಗದೆ ಸುಮ್ಮನಾಗಿರ್ತಿದ್ರು. ಇದೇ ರೀತಿ ಶಶಿರೇಖಾ ಎಂಬ ಮೂವತ್ನಾಲ್ಕು ವರ್ಷದ ಹುಡುಗಿಗೆ ಸಿನಿಮಾದಲ್ಲಿ ನಟಿಸೋ ಆಸೆಯಿಂದಲೇ ಚೆನ್ನೈಗೆ ಕಾಲಿಟ್ಟಿದ್ಲು. ವಯಸ್ಸು ಮೂವತ್ನಾಲ್ಕು ಆದ್ರೂ ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕರೆ ಆಕ್ಟ್ ಮಾಡ್ತೀನಿ ಅಂತ ಚಾನ್ಸ್ಗೋಸ್ಕರ ಅಲೀತಿದ್ಲು. ಆದ್ರೆ ಇವಳಿಗೆ ಸರಿಯಾದ ಅವಕಾಶವನ್ನ ಯಾರೊಬ್ರು ಕೊಟ್ಟಿರ್ಲಿಲ್ಲ. ಚೆನ್ನೈ ಸಮೀಪದ ಒಂದು ಸಣ್ಣ ಹಳ್ಳಿಯಲ್ಲಿ ತನ್ನ ಹೆತ್ತವರೊಂದಿಗೆ ಶಶಿರೇಖಾ ವಾಸ ಮಾಡ್ತಿದ್ಲು. ಇವಳಿಗೆ ಇಬ್ಬರು ತಂಗಿಯರು ಸಹ ಇದ್ರು. ಇನ್ನೊಂದು ವಿಚಾರ ಏನಂದ್ರೆ ಈ ಶಶಿರೇಖಾಗೆ ಮದುವೆಯಾಗಿ ಏಳು ವರ್ಷದ ಮಗ ಸಹ ಇದ್ದ. ಆದ್ರೆ ಇವಳಿಗೆ ಸಿನಿಮಾ ಹುಚ್ಚು ಇದ್ದಿದ್ರಿಂದ ಇವಳ ಗಂಡ ಇವಳನ್ನ ಬಿಟ್ಟಿದ್ದ. ಇದರಿಂದ ಶಶಿರೇಖಾ ತನ್ನ ಮಗನನ್ನ ಓದಿಸಿಕೊಂಡು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಜೀವನವನ್ನ ಸಾಗಿಸ್ತಿದ್ಲು. ಆದ್ರೆ ಕಿರಿಯ ಕಲಾವಿದರು ಕೆಲವು ಸಹಾಯಕ ನಿರ್ದೇಶಕರ ಜೊತೆ ಇವಳಿಗೆ ಕಾಂಟ್ಯಾಕ್ಟ್ ಇತ್ತು. ಇದೇ ಕಾರಣದಿಂದ ಚೆನ್ನೈನಲ್ಲಿ ತಮ್ಮ ಕಿರಿಯ ಕಲಾವಿದ ಸ್ನೇಹಿತೆಯರನ್ನ ಭೇಟಿಯಾಗಿ ಆಗಾಗ ಚಾನ್ಸ್ಗಾಗಿ ಅಲೀತಿದ್ಲು. ನಟಿಯಾಗಿ ಶಶಿರೇಖಾಗೆ ನಿಜವಾಗ್ಲೂ ಒಳ್ಳೆ ಟ್ಯಾಲೆಂಟ್ ಇತ್ತು. ಅಂದ ಕಡಿಮೆ ಇದ್ರೂ ಆಕ್ಟಿಂಗ್ ನಲ್ಲಿ ಈಕೆ ಪರ್ಫೆಕ್ಟ್ ಆಗಿದ್ಲು.
ಆದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಟ್ಯಾಲೆಂಟ್ಗಿಂತಲೂ ಹೆಚ್ಚಾಗಿ ಕೆಲಸಕ್ಕೆ ಬರೋದು ಬಣ್ಣವಾಗಿದ್ರಿಂದ ಇವಳ ಮೈಮೇಲಿದ್ದ ಕಲೆಯನ್ನ ಗುರುತಿಸಿದ್ರೆ ಹೊರತು ನಿಜವಾದ ಕಲೆಯನ್ನ ಯಾರೊಬ್ರು ಗುರುತಿಸಿರ್ಲಿಲ್ಲ. ಕೊನೆಗೆ ರಮೇಶ್ ಕಣ್ಣಿಗೆ ಈ ಶಶಿರೇಖಾ ಬಿದ್ದಿದ್ಲು. ಅವಳಿಂದ ನಾಲ್ಕು ಲಕ್ಷ ಹಣವನ್ನ ತಗೊಂಡವನು ಸಿನಿಮಾ ರಂಗದ ಕೆಲವರನ್ನ ಪರಿಚಯ ಮಾಡಿಸಿದ್ದ. ಆದ್ರೆ ಅದು ವರ್ಕೌಟ್ ಆಗಿರ್ಲಿಲ್ಲ. ಆ ಟೈಮಲ್ಲೇ ಒಬ್ಬಂಟಿಯಾಗಿದ್ದ ಶಶಿರೇಖಾ ಇವನ ಮಾತಿಗೆ ಮರುಳಾಗಿ ಇವನ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು. ಹೀಗೆ ಮೂರು ತಿಂಗಳು ಕಳೀತಿದ್ದಂತೆ ಇವಳು ಹಣ ಕೇಳೋಕೆ ಶುರು ಮಾಡಿದ್ಲು. ಆಗ ಶಶಿರೇಖಾನ ಮದುವೆಯಾಗಿ ಇವಳ ಬಾಯನ್ನ ಮುಚ್ಚಿಸಿದ್ದ. ಅವರ ಸಂಬಂಧಿಕರಿಗೂ ಇವರಿಬ್ರು ಗಂಡ ಹೆಂಡತಿ ಅನ್ನೋದು ಗೊತ್ತಾಗಿತ್ತು. ರಮೇಶ್ ಇವಳಿಗೆ ಸಿನಿಮಾದಲ್ಲಿ ಅವಕಾಶ ಕೊಡಿಸದ ಕಾರಣ ತನ್ನದೇ ಆದ ಪ್ರತಿಭೆಯಿಂದ ಅವಳು ನಾಯಕಿಯಾಗೋಕೆ ಅವಕಾಶವನ್ನೇನೋ ಗಿಟ್ಟಿಸಿಕೊಂಡಿದ್ಲು. ನಾಲೈ ಮೊದಲ್ ಮಡಿಕಾ ಮಟ್ಟೆನ್ ಅನ್ನೋ ಸಿನಿಮಾದಲ್ಲಿ ಶಶಿರೇಖಾಗೆ ನಟಿಸೋಕೆ ಅವಕಾಶ ಸಿಕ್ಕಿತ್ತು. ಹೆಸರನ್ನ ಬದಲಾಯಿಸಿಕೊಂಡು ತನ್ನ ವೃತ್ತಿ ಜೀವನವನ್ನ ಭವ್ಯ ಅನ್ನೋ ಹೆಸರಿನಿಂದ ಶಶಿರೇಖಾ ಶುರು ಮಾಡಿದ್ಲು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿನಿಮಾ ಶೂಟಿಂಗ್ ಶುರುವಾಗಿತ್ತು. ಬೇರೆ ಬೇರೆ ಕಡೆ ಶೂಟಿಂಗ್ಗೆ ಸುತ್ತಾಡ್ತಾ ಇದ್ದಿದ್ರಿಂದ ಶಶಿರೇಖಾ ಮಗನನ್ನ ತನ್ನ ತಂದೆ ತಾಯಿ ಹತ್ರ ಬಿಟ್ಟಿದ್ಲು. ಗಂಡ ಚೆನ್ನೈನಲ್ಲೇ ಇದ್ರು ಶೂಟಿಂಗ್ ಅಂತ ಹೇಳಿ ಬೇರೆ ಬೇರೆ ಲೊಕೇಶನ್ಗೆ ಹೋಗಿ ಬರ್ತಿದ್ಲು. ಈ ಗ್ಯಾಪಲ್ಲೇ ಕೇರಳದಿಂದ ಓಡಿ ಬಂದ ಲೌಕ್ಯ ಅನ್ನೋ ಈ ಹುಡುಗಿಯನ್ನ ರಮೇಶ್ ಮತ್ತೆ ತನ್ನ ಬಣ್ಣದ ಮಾತುಗಳಿಂದ ಮಂಚಕ್ಕೆ ಕೆಡವಿಕೊಂಡಿದ್ದ. ಇವಳಿಗೆ ಚೆನ್ನೈನಲ್ಲಿ ಯಾರೂ ಪರಿಚಯವಿರಲಿಲ್ಲ. ಜೊತೆಗೆ ಕೈಯಲ್ಲಿ ಹೆಚ್ಚಿಗೆ ಹಣ ಕೂಡ ಇರಲಿಲ್ಲ. ರಮೇಶ್ಗೆ ಬೇಕಾಗಿದ್ದಿದ್ದು ಇವಳ ದೇಹ ಸೌಂದರ್ಯ ಮಾತ್ರ. ನೋಡೋಕೆ ಸುಂದರವಾಗಿದ್ದ ಲೌಕ್ಯ ಸಿನಿಮಾಗಳಲ್ಲಿ ನಟಿಸೋ ಆಸೆಯನ್ನ ಹೊಂದಿದ್ಲು. ಅದನ್ನೇ ಬಂಡವಾಳವಾಗಿ ಮಾಡಿಕೊಂಡ ಇವನು ತನ್ನ ಡೋಂಗಿ ಮಾತುಗಳ ಮೂಲಕ ಇವಳನ್ನು ಬಳಸಿಕೊಂಡಿದ್ದ. ಲೌಕ್ಯ ಮತ್ತೆ ರಮೇಶ್ ಇಬ್ರು ಮನೆಯಲ್ಲಿ ಸಮಯ ಕಳೆಯೋಕೆ ಶುರು ಮಾಡಿದ್ರು. ಅದೊಂದು ದಿನ ಚೆನ್ನೈನಲ್ಲಿ ಚಿತ್ರೀಕರಣ ಮುಗಿಸಿದ ನಂತರ ಶಶಿರೇಖಾ ಮಧ್ಯರಾತ್ರಿಯಲ್ಲಿ ಮನೆಗೆ ಬಂದಿದ್ಲು. ಒಂದು ವಾರದವರೆಗೂ ಬರೋದಿಲ್ಲ ಅಂತ ಹೇಳಿದ ಕಾರಣ ಲೌಕ್ಯಾಳನ್ನ ಕರ್ಕೊಂಡು ಬಂದು ಅವಳನ್ನ ಮನೆಯಲ್ಲಿಟ್ಕೊಂಡಿದ್ದ. ಶಶಿರೇಖಾ ಬಂದ ಕೂಡಲೇ ಲೌಕ್ಯಾಳನ್ನ ನೋಡಿ ಇದು ಯಾರು ಅಂತ ಕೇಳಿದ್ಲು. ಅದಕ್ಕೆ ಇವನು ಸಿನಿಮಾದಲ್ಲಿ ನಟಿಸೋಕೆ ಅಂತ ಆಸೆ ಇಟ್ಕೊಂಡು ಬಂದಿದ್ದಾಳೆ, ಅವಳು ನನಗೆ ತಂಗಿ ಥರ ಅಂತ ಹೇಳಿದ್ದ. ಆದ್ರೆ ಇವನ ಬುದ್ಧಿ ಗೊತ್ತಿದ್ದ ಶಶಿರೇಖಾ ಇವನ ಮಾತನ್ನ ಸ್ವಲ್ಪವೂ ನಂಬಿರ್ಲಿಲ್ಲ. ನನ್ನ ಮದುವೆಯಾಗೋದಕ್ಕೂ ಮೊದಲು ನೀನು ಆರು ಜನರನ್ನ ಮದುವೆಯಾಗಿದ್ದೆ, ನನಗೂ ಕೂಡ ಹೀಗೆ ಮೋಸ ಮಾಡ್ದೆ ಅಂತ ಶಶಿರೇಖಾ ಇವನ ಜೊತೆ ಜಗಳವನ್ನ ತೆಗೆದಿದ್ಲು. ಆಗ ಅರ್ಧರಾತ್ರಿಯಲ್ಲೇ ಲೌಕ್ಯಾಳನ್ನ ಮನೆಯಿಂದ ಹೊರಗೆ ಕಳಿಸುವಂತೆ ಪಟ್ಟು ಹಿಡಿದಿದ್ಲು. ಅಂದು ಇವರಿಬ್ಬರ ಗಲಾಟೆಯಲ್ಲಿ ಬೆಳಗಾಗುವ ತನಕ ಭಯದಲ್ಲೇ ಲೌಕ್ಯ ಇವರ ಮನೆ ಆಚೆನೆ ಕೂತಿದ್ಲು. ಬೆಳಗಾದ ನಂತರ ರಮೇಶ್ ಲೌಕ್ಯಾಳಿಗೆ ಎರಡು ಸಾವಿರ ಕೊಟ್ಟು ಹಾಸ್ಟೆಲ್ನಲ್ಲಿ ಇರಿಸಿದ್ದ. ಶಶಿರೇಖಾಳನ್ನ ಬಿಟ್ಟು ಲೌಕ್ಯ ಜೊತೆ ಸೇರಿ ಬದುಕಬೇಕು ಅಂತ ಇವನು ಒಂದು ಮಾಸ್ಟರ್ ಪ್ಲಾನ್ ಹಾಕಿದ್ದ. ಶಶಿರೇಖಾಳ ಗೋಳು ತಡೆಯೋದಕ್ಕೆ ಆಗದೆ ಇವನು ಅವಳನ್ನ ಕೊಲೆ ಮಾಡೋದಕ್ಕೆ ಮುಂದಾಗಿದ್ದ. ಶಶಿರೇಖಾ ನಮ್ಮನ್ನ ಜೊತೆಯಾಗಿ ಬದುಕೋಕೆ ಬಿಡ್ತಿಲ್ಲ ಅಂತ ಹೇಳಿ ಅವಳನ್ನ ಕೊಲೆ ಮಾಡೋಕೆ ನಿರ್ಧರಿಸಿದ್ದ. ಲೌಕ್ಯ ಕೂಡ ನಿನಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ, ನಾವಿಬ್ರು ಜೊತೆಲೇ ಇರೋಣ ಅಂತ ಅಂದಿದ್ಲು. ಇದರಿಂದ ಶಶಿರೇಖಾನ ಕೊಲ್ಲೋಕೆ ಇವರಿಬ್ರು ಹೊಂಚು ಹಾಕಿ ಕಾದು ಕುಳಿತಿದ್ರು.
ಇತ್ತ ಶಶಿರೇಖಾನ ಕೊಲೆ ಮಾಡೋಕೆ ರಮೇಶ್ ಸ್ಕೆಚ್ ಹಾಕೊಂಡಿದ್ರೆ ಅತ್ತ ಅವನ ಮೇಲಿನ ಅನುಮಾನದಿಂದಲೇ ಅವನಿಗೆ ಹೇಳದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಗಂಡನಿಂದ ಕಿರುಕುಳ ಮತ್ತು ನನ್ನ ಮಗನನ್ನ ಕಿಡ್ನಾಪ್ ಮಾಡಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ಲು. ಪೊಲೀಸರು ವಿಚಾರಣೆ ನಡೆಸಿದಾಗ ಅವಳ ಮಗ ಕಿಡ್ನಾಪ್ ಆಗಿರ್ಲಿಲ್ಲ, ಶಶಿರೇಖಾ ಸುಳ್ಳು ಕೇಸನ್ನ ದಾಖಲಿಸಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಆದ್ರೆ ಶಶಿರೇಖಾಳನ್ನ ಮದುವೆಯಾಗಿ ಹಿಂಸೆ ಕೊಡ್ತಿದ್ದ. ಇದರಿಂದ ಗಂಡನಿಂದ ಕಿರುಕುಳ ಅನ್ನೋ ಕೇಸನ್ನ ಗಂಭೀರವಾಗಿ ಪರಿಗಣಿಸಿದ ಪೊಲೀಸರು ಇವನನ್ನ ಕರೆಸಿ ಕೌನ್ಸಿಲಿಂಗ್ ನ ಕೊಟ್ಟು ಕಳಿಸಿದ್ರು. ಅಲ್ಲದೆ ನಾವು ಕರೆದಾಗ್ಲೆಲ್ಲ ಬರಬೇಕು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಮನೆಗೆ ಬಂದ ನಂತರ ರಮೇಶ್ ಪತ್ನಿ ಶಶಿರೇಖಾ ಜೊತೆ ಜಗಳ ತೆಗೆದಿದ್ದ. ಆಗ ಶಶಿರೇಖಾ ನನಗೆ ಮೋಸ ಮಾಡಿ ಬೇರೊಬ್ಬ ಹುಡುಗಿಯನ್ನ ಬಲೆಗೆ ಬೀಳಿಸಿಕೊಂಡಿದ್ದೀಯಾ ಅಂತ ಗಂಡನಿಗೆ ಗೂಟವಿಟ್ಟಿದ್ಲು. ಇದರಿಂದ ಕೋಪಗೊಂಡ ಇವನು ಶಶಿರೇಖಾ ಕುತ್ತಿಗೆ ಹಿಸುಕಿ ಕೊಲೆ ಮಾಡಿದ್ದ. ಬಲಹೀನವಾಗಿದ್ದ ಶಶಿರೇಖಾಳ ಪ್ರಾಣ ಪಕ್ಷಿ ನಿಮಿಷಾರ್ಧದಲ್ಲೇ ಹಾರಿ ಹೋಗಿತ್ತು. ನಂತರ ಲೌಕ್ಯನ ಮನೆಗೆ ಕರೆಸಿ ಮೃತದೇಹವನ್ನ ಏನು ಮಾಡೋದು ಅಂತ ಕೇಳಿದ್ದ. ಆಗ ಇವಳು ಒಂದು ಖತರ್ನಾಕ್ ಐಡಿಯಾ ಕೊಟ್ಟಿದ್ಲು. ತಲೆಯನ್ನ ತೆಗೆದು ಯಾರೋ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅನ್ನೋ ತರ ಬಿಂಬಿಸುವಂತೆ ಐಡಿಯಾ ಕೊಟ್ಟಿದ್ಲು. ಅದನ್ನೇ ಅದ್ಭುತ ಐಡಿಯಾ ಅನ್ಕೊಂಡ ಈ ಅವಿವೇಕಿ ಎರಡ್ ಸಾವಿರದ ಹದಿನಾರರ ಜನವರಿ ಆರರಂದು ರಾತ್ರಿ ಮನೆಯಲ್ಲೇ ಶಶಿರೇಖಾ ಮೃತದೇಹವನ್ನ ಬಾತ್ರೂಮ್ಗೆ ತಗೊಂಡು ಹೋಗಿ ತಲೆಯನ್ನ ಕತ್ತರಿಸಿದ್ದ. ರಕ್ತ ಪೂರ್ತಿ ನಿಂತ ಮೇಲೆ ಬರೀ ದೇಹವನ್ನ ಕಂಬಳಿಯಲ್ಲಿ ಸುತ್ತಿ ತಮ್ಮ ಮನೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿದ್ದ ಕಸದ ರಾಶಿಯಲ್ಲಿ ಬಿಸಾಡಿದ್ದ. ಎರಡು ದಿನಗಳ ನಂತರ ತಲೆ ಭಾಗವನ್ನ ರಾಮಪುರಂ ಕಾಲುವೆಗೆ ಎಸೆದಿದ್ದ. ಇದರಿಂದ ಶಶಿರೇಖಾ ಪೀಡೆ ಕಳೀತು ಅಂತ ಅನ್ಕೊಂಡವನು ಲೌಕ್ಯ ಜೊತೆ ಸೇರಿ ಲೋಕವನ್ನ ಮರೆಯೋ ಹಾಗೆ ಎಂಜಾಯ್ ಮಾಡೋಕೆ ಶುರು ಮಾಡಿದ್ದ. ರಮೇಶನಿಗೆ ಶಶಿರೇಖಾ ಪೋಷಕರು ಕಾಲ್ ಮಾಡಿದಾಗ್ಲೆಲ್ಲ ಅವಳು ಶೂಟಿಂಗ್ಗೆ ಕೇರಳಕ್ಕೆ ಹೋಗಿದ್ದಾಳೆ ಅಂತ ಸುಳ್ಳು ಹೇಳ್ತಾನೆ ಬರ್ತಿದ್ದ. ಇದರಿಂದ ಅವಳೇ ಮರಳಿ ಬರ್ತಾಳೆ ಅಂತ ಅವಳ ಪೋಷಕರು ಸುಮ್ಮನಾಗಿದ್ರು. ಮತ್ತೊಂದು ಕಡೆ ನಾಯಿಗಳು ತಲೆಯಿಲ್ಲದ ಶಶಿರೇಖಾ ಮೃತದೇಹವನ್ನ ಹರಿದು ಹಾಕಿದ್ವು. ಇದನ್ನ ಕಂಡ ಜನ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ರು. ಆಗ್ಲೇ ಮೃತದೇಹದಿಂದ ದುರ್ವಾಸನೆ ಬರೋಕೆ ಶುರುವಾಗಿತ್ತು. ಪೊಲೀಸರು ಶವವನ್ನ ವಶಪಡಿಸಿಕೊಂಡು ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರು. ಯಾವುದೇ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗದ ಕಾರಣ ಈ ಮಹಿಳೆ ಯಾರಿರಬಹುದು ಅಂತ ವಿಚಾರಣೆ ಮಾಡಿದ್ರು. ಇವಳ ಫಿಂಗರ್ ಪ್ರಿಂಟ್ ತೆಗೆದು ಆಧಾರ್ ಕಾರ್ಡ್ ವಿವರಗಳನ್ನ ಸಂಗ್ರಹಿಸಿದ್ರು. ನಂತರ ಅದರಲ್ಲಿದ್ದ ವಿಳಾಸಕ್ಕೆ ಹೋಗಿ ವಿಚಾರಿಸಿದಾಗ ಅಲ್ಲಿ ಶಶಿರೇಖಾ ಆಗ್ಲಿ ಅವಳ ಸಂಬಂಧಿಕರಾಗ್ಲಿ ಯಾರೂ ಇರ್ಲಿಲ್ಲ. ಮತ್ತೊಂದು ಕಡೆ ಆಧಾರ್ಗೆ ಲಿಂಕ್ ಆಗಿದ್ದ ಫೋನ್ ನಂಬರ್ನ ಬೇರೊಬ್ಬರು ಯೂಸ್ ಮಾಡ್ತಾ ಇರೋದು ವಿಚಾರಣೆಯಲ್ಲಿ ಗೊತ್ತಾಗಿತ್ತು. ಆದ್ರೆ ಇಲ್ಲೇ ಒಂದು ಸಣ್ಣ ಕ್ಲೂ ಕೂಡ ಸಿಕ್ಕಿತ್ತು. ಕೌಟುಂಬಿಕ ದೌರ್ಜನ್ಯ ಪ್ರಕರಣಗಳ ಆಧಾರದ ಮೇಲೆ ಅಪರಾಧ ವಿಭಾಗದ ಪೊಲೀಸರು ಪ್ರಕರಣದ ತನಿಖೆ ನಡೆಸುತ್ತಿದ್ದಾಗ ರಾಮಪುರಂ ಎಸ್ಐ ಫೋಟೋಗಳನ್ನ ಗಮನಿಸಿದ್ರು. ಆಕೆಯ ಎಡಗೈಯಲ್ಲಿ ಸುಟ್ಟಗಾಯದ ಗುರುತಿದ್ದು ಆಕೆಯ ಪತಿ ರಮೇಶ್ ವಿರುದ್ಧ ಪ್ರಕರಣ ದಾಖಲಿಸಿದ್ದಾಗ ಎಸ್ಐ ಅದು ಏನು ಅಂತ ಶಶಿರೇಖಾನ ಕೇಳಿದ್ದ. ಆಗ ಶಶಿರೇಖಾ ತಾನು ಬಾಲ್ಯದಲ್ಲಿ ಕಾಮಾಲೆ ಬಂದಿದ್ದ ಕಾರಣ ಹೀಗೆ ಸುಟ್ಟಿದ್ದಾರೆ ಅಂತ ಹೇಳಿದ್ಲು. ಅಲ್ಲದೆ ಇದು ನನ್ನ ಗಂಡ ಸುಟ್ಟಿದ್ದಲ್ಲ ಅಂತಾನು ಕ್ಲಾರಿಟಿ ಕೊಟ್ಟಿದ್ಲು. ಅದನ್ನ ನೆನಪಿಸಿಕೊಂಡ ಎಸ್ಐ ಶಶಿರೇಖಾ ಕೊಟ್ಟಂತಹ ಹಳೆಯ ಫೈಲ್ ದೂರಿನನ್ವಯ ಆಗಿದ್ದ ಎಫ್ಐಆರ್ ನ ಗಮನಿಸಿದ್ರು. ಅದನ್ನ ಕೂಲಂಕುಷವಾಗಿ ಪರಿಶೀಲಿಸಿದಾಗ ಮೃತದೇಹಕ್ಕೂ ಶಶಿರೇಖಾಗೂ ಹೊಂದಾಣಿಕೆಯಾಗಿತ್ತು. ಆಕೆಯ ಪತಿ ರಮೇಶ್ ಅಂತ ಗೊತ್ತಿತ್ತು. ಆಗ್ಲೇ ಶಶಿರೇಖಾ ಕೊಲೆಯಾದ ಒಂದು ತಿಂಗಳ ನಂತರ ಈಕೆಯ ಪೋಷಕರು ಇವಳು ಕಾಣೆಯಾದ ಬಗ್ಗೆ ಚೆನ್ನೈನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಶಶಿರೇಖಾ ಒಂದು ತಿಂಗಳಿನಿಂದ ಚಿತ್ರೀಕರಣದಲ್ಲಿ ನಿರತಳಾಗಿದ್ದಾಳೆ ಅಂತ ರಮೇಶ್ ಹೇಳ್ತಾ ಬಂದಿದ್ದು ಇವಳ ಪೋಷಕರನ್ನ ನಂಬಿಸಿದ್ದ.
ಪೊಲೀಸರು ರಮೇಶ್ ಮನೆಗೆ ಹೋದಾಗ ಲೌಕ್ಯ ಜೊತೆ ಇದ್ದಿದ್ದನ್ನ ಗಮನಿಸಿದ್ರು. ಆಕೆ ಯಾರು ಅಂತ ಪ್ರಶ್ನೆ ಮಾಡಿದಾಗ ಅವಳು ನನ್ನ ತಂಗಿ ಅಂತ ಪೊಲೀಸರಿಗೂ ಇವನು ಕತೆ ಹೇಳಿದ್ದ. ಆಗ ಇವನನ್ನ ಸ್ಟೇಷನ್ಗೆ ಕರ್ಕೊಂಡು ಬಂದು ತಮ್ಮದೇ ಸ್ಟೈಲಲ್ಲಿ ಇವನನ್ನು ವಿಚಾರಿಸಿದಾಗ ಶಶಿರೇಖಾ ಕೊಲೆ ರಹಸ್ಯ ಬಯಲಾಗಿತ್ತು. ಸತ್ಯವನ್ನ ಬಾಯ್ಬಿಟ್ಟಿದ್ದ ಶಂಕರ್ ನನ್ನ ಮತ್ತು ಲೌಕ್ಯ ಸಂಬಂಧಕ್ಕೆ ಶಶಿರೇಖಾ ಅಡ್ಡಿಯಾಗಿದ್ದಾಳೆ ಅಂತ ಕೊಲೆ ಮಾಡಿದ್ದಾಗಿ ತನ್ನ ತಪ್ಪನ್ನ ಒಪ್ಕೊಂಡಿದ್ದ. ಇದರಿಂದ ಇವರಿಬ್ಬರನ್ನ ಅರೆಸ್ಟ್ ಮಾಡಿದ ಪೊಲೀಸರು ಜೈಲಿಗೆ ಕಳಿಸಿದ್ರು. ಇನ್ನೊಂದು ದುರಂತ ಅಂದ್ರೆ ರಮೇಶ್ ಮತ್ತು ಲೌಕ್ಯ ಅರೆಸ್ಟ್ ಆದ ದಿನವೇ ಶಶಿರೇಖಾ ಆಕ್ಟ್ ಮಾಡಿದ್ದ ಸಿನಿಮಾ ರಿಲೀಸ್ ಆಗಿತ್ತು. ತೆರೆ ಮೇಲೆ ತನ್ನನ್ನು ತಾನು ಹೀರೋಯಿನ್ ಆಗಿ ನೋಡ್ಕೋಬೇಕು ಅನ್ನೋ ಕನಸು ಕಂಡಿದ್ದ ಶಶಿರೇಖಾ ಅದು ಈಡೇರೋದಕ್ಕೂ ಮೊದಲೇ ಇಹಲೋಕವನ್ನ ತ್ಯಜಿಸಿದ್ಲು. ಮೂವತ್ನಾಲ್ಕು ವರ್ಷದಲ್ಲಿ ಆಕೆ ಹೀರೋಯಿನ್ ಆಗಿ ಒಳ್ಳೆ ನಟಿ ಆಗ್ಬೇಕು ಅಂತೇನೋ ಕನಸು ಕಂಡಿದ್ಲು. ಆದ್ರೆ ಇವಳು ಆಕ್ಟ್ ಮಾಡಿದ್ದ ತನ್ನ ಸಿನಿಮಾದಲ್ಲಿ ತನ್ನ ನಟನೆಯನ್ನೇ ನೋಡದೆ ಹೋದ್ಲು. ಹೀಗೆ ಒಂದು ಸಿನಿಮಾ ಬ್ರೋಕರ್ನಿಂದ ಒಂದು ತುಂಬು ಪ್ರಾಣವೇ ಬಲಿಯಾಗಿ ಹೋಯ್ತು. ಇದರಿಂದ ಶಶಿರೇಖಾಳ ಏಳು ವರ್ಷದ ಮಗ ಕೂಡ ಅನಾಥವಾಗಿ ಹೋದ. ಇನ್ನು ಈ ಕಿರಾತಕನಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.